ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಬಲರಾಮ ಎಲ್ಲ ಯಾದವರನ್ಗೂ ಚೀಮಾರಿ ಹಾಕ್ತಾನೆ, ತಾನೇ ಹೊರಡೋದು ಅಂತ ಹೇಳ್ಬಿಟ್ಟೆಲ್ಲ ತೀರ್ಮಾನ ಮಾಡ್ಕೊಳ್ತಾನೆ. ಇನ್ನು ಹಿಂದಿನ ದಿನ ಸಾತ್ಯಕಿಗೆ ಏನಾಗಿರುತ್ತೆ ಅಂತಂದರೆ, ಯಾರೋ ಅವನನ್ನು ಅಪಹರಣ ಮಾಡಿರ್ತಾರೆ. ಅವನನ್ನು ಕೈ ಕಾಲುಗಳನ್ನು ಮುಖವನ್ನು ಎಲ್ಲವನ್ನು ಭದ್ರವಾಗಿ ಮುಚ್ಚಿಬಿಟ್ಟು ಅವನನ್ನು ಹೊತ್ಕೊಂಡು ಒಂದು ರೈವತಕ ಪರ್ವತ ಅಂತಿರುತ್ತೆ, ಆ ಕಡೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ಒಂದು ರಥದಲ್ಲಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆ ರಥದ ಒಂದು ಕರಕರ ಸದ್ದಿನಿಂದ ಇವನಿಗೆ ತಾನು ಆ ಕಡೆನೇ ಹೋಗ್ತಾ ಇದ್ದೀನಿ ಅಂತ ಒಂದು ಅರಿವಾಗುತ್ತೆ. ಅಲ್ಲಿಂದ ಮುಂದಕ್ಕೆ ಒಂದು ಪಲ್ಲಕ್ಕಿನಲ್ಲಿ ಅವನನ್ನು ಇಟ್ಕೊಂಡು ಹೊತ್ಕೊಂಡು ಹೋಗ್ತಾರೆ. ಇದೆಲ್ಲ ಅವನಿಗೆ ಅವನನ್ನು ಹೊತ್ಕೊಂಡವರು ಆಡ್ತಿದ್ದಂತಹ ಉಸಿರಾಟದ ಒಂದು ಸದ್ದಿನಿಂದ ಅರಿವಾಗುತ್ತೆ. ದಾರಿ ಸಮವಾಗಿರೋದಿಲ್ಲ, ಇವರು ಸ್ವಲ್ಪ ಮೇಲಕ್ಕೆ ಬಂದರು ಅಂತ ಹೇಳಿಬಿಟ್ಟು ಅವನಿಗೆ ಅನಿಸುತ್ತೆ. ಏಕೆಂದರೆ ಆ ಬೋವಿಗಳು ಕೆಲವರು ಆಗಾಗ ಮುಗುರಿಸ್ತಿರ್ತಾರೆ, ಇನ್ನು ಕೆಲವರು ಅವರನ್ನು ಬೈತಾ ಇರ್ತಾನೆ ಬರ್ ಇರ್ತಾರೆ. ಹಾಗಾಗಿ ಇವನಿಗೆ ಇವೆಲ್ಲ ಅರ್ಥ ಆಗುತ್ತೆ. ಸಾಕಷ್ಟು ದೂರ ಹೋದ್ಮೇಲೆ ಪಲ್ಲಕ್ಕಿ ಒಂದು ಕಡೆ ನಿಲ್ಲುತ್ತೆ. ಆಗ ಸಾತ್ಯಕಿ ಅಂದ್ಕೊಳ್ತಾನೆ, ರೈವತಕ ಪರ್ವತದ ಮೇಲೆ ಯಾದವರು ಕಟ್ಟಿರೋ ಕೋಟೆನಲ್ಲಿ ಸರ್ದಾರರ ಮನೆಗಳಿದೆ, ಆ ಮನೆಗಳ ಮುಂದೆ ಇವರು ಬಂದಿರಬಹುದು ಅಂತ ಅಂದ್ಕೊಳ್ತಾನೆ. ಆಗ ಬಾಗಿಲು ಕಾಯ್ತಾ ಇದ್ದಂತಹ ಒಬ್ಬ ಕಾವಲ್ಗಾರನ ಕಿವಿಯಲ್ಲಿ ಅವರೇನೋ ಪಿಸುಗುಡ್ತಾರೆ, ಬಾಗಿಲನ್ನು ತೆಗಿತಾರೆ. ಇದೆಲ್ಲನೂ ಸದ್ದುಗಳಿಂದ ಇವನಿಗೆ ಅರ್ಥವಾಗುತ್ತೆ ವಿನ ಇವನಿಗೇನು ಕಾಣ್ತಾ ಇರೋದಿಲ್ಲ. ಹಾಗೆ ಇವನಿಗೆ ಕಣ್ಣನ್ನು ಕಟ್ಟಿಬಿಟ್ಟಿರ್ತಾರೆ, ಬಾಯನ್ನು ಬಟ್ಟೆಯಿಂದ ಮುಚ್ಚಿಬಿಟ್ಟಿರ್ತಾರೆ, ಕೈ ಕಾಲುಗಳನ್ನು ಕೂಡ ಕಟ್ಟಿ ಹಾಕಿರ್ತಾರೆ. ಪಲ್ಲಕ್ಕಿಯಿಂದ ಎತ್ತಿ ಅವನನ್ನು ಮನೆ ಒಳಗೆ ಕರ್ಕೊಂಡು ಹೋಗ್ತಾರೆ. ಮೂರ್ನಾಲ್ಕು ಕೋಣೆ ದಾಟಿ ಅಲ್ಲಿಂದ ಮೆಟ್ಟಿಲು ಕೆಲವನ್ನ ಇಳಿದ ಹಾಗೆ ಅನಿಸುತ್ತೆ ಇವನಿಗೆ. ಅಲ್ಲಿ ಹೊರಗಡೆಯಿಂದ ಗಾಳಿ ಬರ್ತಾ ಇರೋದಿಲ್ಲ, ಆದರೂ ತಂಪಾಗಿರುತ್ತೆ. ಆಗ ಇವನಿಗನ್ಸುತ್ತೆ, ಬಹುಶಃ ನನ್ನನ್ನು ಯಾವುದೋ ನೆಲಮಾಳಿಗೆ ಒಳಗಡೆ ಅಥವಾ ನೆಲಮಾಳಿಗೆ ಒಳಗಡೆ ಇರೋ ಗುಹೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬಹುಶಃ ನನ್ನನ್ನು ಅಲ್ಲಿ ಸಾಯಲಿ ಅಂತ ಬಿಟ್ಟುಬಿಡ್ತಾರೆ ಅಂಥೇಳಿ ಅಂದ್ಕೊಳ್ತಾನೆ. ಆಗ ಅವನಿಗನ್ಸುತ್ತೆ, ಎಂಥ ದುರ್ಗಳಿಗೆ ನನಗಿವತ್ತು, ನನ್ನ ದಂಡನ್ನು ಮುನ್ನಡೆಸಿ ವಿಜಯ ಗಳಿಸಬೇಕಾಗಿದ್ದ ವೀರ ನಾನು, ಆದರೆ ಹೀಗೆ ಅನಗತ್ಯವಾಗಿ ಈ ಥರ ಅಪಹರಣ ಆಗೋ ಹಾಗಾಯಿತು. ನಾನು ಹೀಗೆ ಮಾಯ ಆಗಿಬಿಟ್ರೆ ಇದ್ದಕ್ಕಿದ್ದಂಗೆ ಗೋವಿಂದನಿಗೆ ನನ್ನ ಬಗ್ಗೆ ಎಂಥ ಅಭಿಪ್ರಾಯ ಬರುತ್ತೆ ಅಂತ ಬೇಜಾಡ್ಕೊಳ್ತಾನೆ. ಅನ್ನ ಇವನನ್ನು ಸ್ವಲ್ಪ ದೂರ ಇಳಿಸ್ತಾರೆ. ಆಮೇಲೆ ತಮ್ಮ ಹೆಗಲಿನಿಂದ ಅವನನ್ನು ಇಳಿಸಿ ನೆಲದ ಮೇಲೆ ಕೂಡಿಸ್ತಾರೆ. ಆಮೇಲೆ ಅವನಿಗೆ ಕೈ ಕಾಲಿಗೆ ಕಟ್ಟಿದ್ದ ಹಗ್ಗವನ್ನು ಕೂಡ ಬಿಚ್ತಾರೆ. ಅವರ ಹೆಜ್ಜೆ ಸದ್ದು ಅವರ ಅವಸರ ಅವಸರವಾಗಿ ಮೆಟ್ಲು ಹತ್ತಿ ಹೋಗ್ತಿದ್ದಾರೆ ಅಂತ ಇವನಿಗೆ ತೋರಿಸುತ್ತೆ. ಆಮೇಲೆ ದೊಡ್ಡ ಶಬ್ದ ಮಾಡಿಕೊಂಡು ಆ ಮಾಳಿಗೆಯ ಕವಾಟ ಕೂಡ ಮುಚ್ಕೊಳ್ಳುತ್ತೆ. ಅಲ್ಲಿಗೆ ತನ್ನನ್ನು ಸ್ವತಂತ್ರವಾಗಿ ಬಿಟ್ಟಿದ್ದಾರೆ ಅಂತ ಅವನಿಗೆ ಅನಿಸಿದ ತಕ್ಷಣ ಸಾತ್ಯಕಿ ಹಗ್ಗವನ್ನು ಕಳಚಿ ಎಸಿತಾನೆ. ತನ್ನ ಮೈಯ ಮೇಲ್ಭಾಗವನ್ನು ಮುಚ್ಚಿದ್ದ ಚೀಲವನ್ನು ಕೂಡ ಕಿತ್ತು ಒಗೀತಾನೆ. ಏನು ಕಾಣೋದಿಲ್ಲ ಅವನಿಗೆ, ಸುತ್ತಲೂ ಕತ್ತಲು ಅಂದರೆ ಕತ್ತಲು. ತಾನು ಇದ್ದ ಗುಹೆ ಚಿಕ್ಕದೋ ದೊಡ್ಡದೋ ಗೊತ್ತಾಗಲ್ಲ. ಗಾಳಿ ಬೆಳಕು ಬರೋಕ್ಕೆ ಎಲ್ಲಾದರೂ ಕಿಂಡಿಗಳಿದೆಯಾ ಅಂತ ನೋಡ್ತಾನೆ, ಏನೊಂದು ಕಾಣೋದಿಲ್ಲ. ಸುತ್ತಲೂ ಏನೋ ಹುಳುಗಳು ಅವನ ಮೈ ಮೇಲೆ ಬಂದು ಕೂತ್ಕೊಳ್ತಾ ಇರುತ್ತೆ. ಎದ್ದು ಕೂತ್ಕೊಂಡು ಸ್ವಲ್ಪ ಹೊತ್ತು ಕಣ್ಣಿಗೆ ಆ ಕತ್ತಲೆನೆಯನ್ನು ರೂಢಿ ಮಾಡ್ಕೊಳ್ತಾನೆ. ಆಗ ಆ ಗವಿಯ ಅತ್ತಣ ಕೋಣೆಯಿಂದ ಒಂದು ಬೆಳಕಿನ ಕಿರಣ ಅವನಿಗೆ ಕಾಣುತ್ತೆ. ಬಹುಶಃ ಗಾವಿ ಗವಿಯ ಆ ಛಾವಣಿಗೆ ತಲೆ ತಗಲಬಹುದು ಅಂದ್ಕೊಂಡು ಇವನು ಅಂಬೆಗಾಲಿಟ್ಕೊಂಡು ನಿಧಾನವಾಗಿ ಆ ಬೆಳಕಿನ ಒಂದು ಕಿರಣ ಕಾಣ್ತಿದ್ದ ಕಡೆಗೆ ತೆರಳ್ತಾನೆ. ಆಗ ಅವನಿಗೆ ಸ್ಪಷ್ಟ ಆಗುತ್ತೆ, ಅಲ್ಲಿ ಯಾವುದೋ ಒಂದು ಬಂಡೆ, ಆ ಬಂಡೆಯ ಸಂದಿನಿಂದ ಬೆಳದಿಂಗಳು ಬೀಳ್ತಾ ಇರುತ್ತೆ. ಆಗ ಇವನಿಗನ್ಸುತ್ತೆ, ಅಪ್ಪ ಎಂಥ ಭಯಂಕರ ಪರಿಸ್ಥಿತಿ ಆಯ್ತಲ್ಲ ನಂದು, ನನ್ನನ್ನೇನು ಉಪವಾಸ ಮಾಡಿಸಿ ಸಾಯಿಸ್ತಾರೋ ಏನು ಮಾಡ್ತಾರೋ, ಅಥವಾ ಈ ಬಂಧನ ಸ್ವಲ್ಪ ಕಾಲದ್ದೋ ಏನೋ, ಏನೂ ಅರ್ಥ ಆಗಲ್ಲ. ತನ್ನನ್ನು ಅಪಹರಿಸ್ತಕ್ಕಂತಹ ಆಸಕ್ತಿ ಯಾರಿಗಿರಬಹುದು? ಜಯಸೇನ ನನಗೆ ಅಲ್ಲಿ ಭೇಟಿ ಆದ, ಆದರೆ ಅವನಿಗೇನು ಅಷ್ಟೊಂದು ಪ್ರಭಾವಶಾಲಿ ವ್ಯಕ್ತಿ ಅಲ್ಲ ಅವನು. ಇನ್ನು ಕಾಲು ಕೆರೆದು ಜಗಳ ತೆಗೆದರೆ ರಾಜನ ಸಿಟ್ಟಿಗೆ ಅಥವಾ ವಸುದೇವ ಮತ್ತು ಸತ್ಯಕರ ಕುಟುಂಬಗಳ ಸಿಟ್ಟಿಗೆ ಗುರಿ ಆಗಬೇಕಾಗತ್ತೆ. ಇದೆಲ್ಲ ಅವ್ರಿಗೆ ಗೊತ್ತು. ಹಾಗಾಗಿ ಅವನು ಈ ಥರ ಕೆಲಸವನ್ನು ಮಾಡಿರಲಾರ. ಹಾಗಾದರೆ ಕೃಷ್ಣನ ಈ ಸಾಹಸ ಕಾರ್ಯಕ್ಕೆ ತಾನು ಹೋಗದೇ ಇರೋ ಹಾಗೆ ಮಾಡಲಿಕ್ಕೆ ಯಾರಿಗ ಆಸಕ್ತಿ? ಇಡೀ ತಮ್ಮ ಸಾಹಸವನ್ನು ಭಂಗಗೊಳಿಸಿ ತನಗೆ ಅವಮಾನ ಮಾಡಿ ಎಲ್ಲರೂ ನಂಬಿರೋ ಹಾಗೆ ಕೃಷ್ಣ ಪವಾಡ್ಗಾರ ಅಲ್ಲ ಅಂತ ತೋರಿಸ್ಕೊಡೋ ಒಂದು ಈ ಸಂಚಿನ ಹಿಂದೆ ಯಾರೋ ಪ್ರಬಲರು ಇರಬಹುದು. ಯಾರಿರಬಹುದು? ಈ ಪು ಪಿತೂರಿಯ ಹಿಂದೆ ಸತ್ರಾಜಿತನ ಕೈವಾಡ ಇರಬಹುದಾ ಅಂತ ಅಂದ್ಕೊಳ್ತಾನೆ. ಜೊತೆಗೆ ತನ್ನ ಆಸೆಯೆಲ್ಲ ಮಣ್ಣು ಪಾಲು ಆಯ್ತಲ್ಲ, ಅದ್ರ ಬಗ್ಗೆನೂ ಅವನಿಗೆ ಚಿಂತೆ ಶುರು ಆಗುತ್ತೆ. ತಾನು ಈ ಸಾಹಸಕ್ಕೆ ಹಿಂಜರಿದು ಓಡ್ ಹೋದೆ ಅಂತ ಜನ ನನ್ನನ್ನು ಆಡ್ಕೊಳ್ತಾರೆ. ಜೊತೆಗೆ ತನ್ನ ವಿಶ್ವಾಸಕ್ಕೆ ಎರಡು ಬಗದೆ ಅಂದ್ಬಿಟ್ಟು ಕೃಷ್ಣ ಕೂಡ ತನ್ನನ್ನು ನಿಂದನೆ ಮಾಡಬಹುದು. ತಾನು ಪುಷ್ಕರವನ್ನು ವಶ ಮಾಡಿಕೊಂಡಿದ್ರೆ ಬರ್ತಿದ್ದ ಕೀರ್ತಿ ನಿಂತು ಹೋಯಿತು. ಜೊತೆಗೆ ದ್ರೌಪದಿಯನ್ನು ಗೆಲ್ಲೋ ಒಂದು ಅವಕಾಶ ಕೂಡ ಇಲ್ಲದ ಹಾಗಾಯಿತು ಅಂತ ಅವನು ಪರಿತಪಿಸ್ಕೋತಾ ಇರ್ತಾನೆ. ಇನ್ನು ಬೆಳದಿಂಗಳು ತೂರಿ ಬರ್ತಿದ್ದ ಆ ಕಿಂಡಿನೇ ನೋಡ್ತಾ ಇರ್ತಾನೆ. ತನ್ನನ್ನು ಕಾಡ್ತಾ ಇದ್ದ ಸಣ್ಣ ಸಣ್ಣ ಹುಳುಗಳನ್ನು, ಕ್ರಿಮಿಗಳನ್ನು ಓಡಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಒಂದು ಮಲಗುತ್ತಾನೆ. ಮಲ್ಕೊಂಡ್ರೂ ಕೂಡ ಅವನಿಗೆ ನಿದ್ದೆ ಹತ್ತೋದಿಲ್ಲ. ಗೋವಿಂದ, ನೀನು ಪವಾಡ ಪುರುಷ ಅಂತ ಎಲ್ಲರೂ ಹೇಳ್ತಾರೆ, ಏನಾದರೂ ಪವಾಡ ಮಾಡಿ ನನ್ನನ್ನು ಈ ಭಯಂಕರ ಸನ್ನಿವೇಶದಿಂದ ಬಿಡಿಸಪ್ಪ. ನೀನು ದೇವರೇ ಅಂತ ನಾನು ಯಾವತ್ತೋ ನಂಬಿದ್ದೀನಿ, ನೀನು ದೇವರೇ ಆಗಿದ್ದರೆ ನನ್ನನ್ನು ಕಾಪಾಡೋಕ್ಕೆ ನೀನು ಬರಬಾರ್ದಾ ಅಂಥೇಳಿ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ತಾನೆ.
ಸಮಯ ಸರಿತಾ ಹೋಗುತ್ತೆ. ಆ ಬೆಳದಿಂಗಳ ಬೆಳಕು ಬೆಳ್ಳಗಾಗತ್ತೆ, ಬೆಳಕು ಕೂಡ ಹರಿಯುತ್ತೆ. ಸೂರ್ಯೋದಯ ಆದಾಗ ತಾನು ಪ್ರಯಾಣ ಮಾಡಬೇಕಾಗಿತ್ತು. ಆದರೆ ಈಗ ತನ್ನ ದಳಪತಿಯ ಮೋಸದಿಂದ ಅವಮಾನಪಟ್ಟು ದ್ವಾರಕೆಗೆ ಅವನ ದಂಡು ಹಿಂದಿರುಗಬೇಕಾಗತ್ತೆ. ಯಾದವರು ನಗೆಗೀಡಾಗಿ ತನ್ನ ಕುಟುಂಬಕ್ಕೆ ಅವಮಾನವನ್ನು ಮಾಡ್ತಾರೆ. ತಾನು ಹೇಗೆ ಮಾಯ ಆದೆ ಅಂತ ಕೃಷ್ಣ ಆಶ್ಚರ್ಯ ಪಡ್ತಾನೆ. ತನ್ನನ್ನು ಹುಡುಕಿಸ್ಲಿಕ್ಕೂ ಕೂಡ ಸಾಕಷ್ಟು ಪ್ರಯತ್ನವನ್ನು ಅವನು ಮಾಡ್ತಾನೆ. ತನ್ನನ್ನು ಹುಡುಕ್ಲಿಕ್ಕೆ ಒಂದು ತಂಡವನ್ನು ಕೂಡ ಕಳಿಸಬಹುದು. ಆದರೆ ಇಂಥ ನಿರ್ಭಾಗ್ಯ ಗುಹೆಯಲ್ಲಿ ನಾನಿದ್ದೀನಿ ಅಂತ ಅವನಿಗೆ ಅರ್ಥವಾಗೋದಾದರೂ ಹೇಗೆ ಅಂದ್ಕೊಳ್ತಾನೆ. ಇನ್ನು ಆ ಮುಂಬೆಳಗು ಕೆಂಬೆಳಗಾಯಿತು, ಆಮೇಲೆ ಬಿಸಿಲಾಯಿತು, ಸೂರ್ಯನು ಹುಟ್ಟಿದ್ದ. ಸೂರ್ಯನ ಕಿರಣ ಬಂಡೆ ಮೇಲೆ ತಗುಲ್ತಿದೆ ಅಂತ ಅಂದ್ಕೊಂಡು ಅವನು ಆ ಕಡೆ ಕಣ್ಣು ತಿರುಗಿಸಿ ಸೂರ್ಯನನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ. ದೇವರೇ, ನನ್ನ ಪ್ರಾರ್ಥನೆಯನ್ನು ನೀನು ಸ್ವೀಕರಿಸು, ನಾನು ಸ್ನಾನ ಮಾಡಿಲ್ಲ, ಅರ್ಘ್ಯ ಬಿಡೋಕ್ಕೆ ನೀರೂ ಇಲ್ಲಿಲ್ಲ, ನೀನು ಬೆಳಕಿನ ದೇವರು, ನನ್ನನ್ನು ಬಿಡುಗಡೆ ಮಾಡು ಅಂತ ಕೇಳ್ಕೊಳ್ತಾನೆ. ಯಾರೂ ಬರೋದಿಲ್ಲ. ಗುಹೆ ತುಂಬ ಕ್ರಿಮಿ ಕೀಟಗಳಿರುತ್ತೆ. ಯಾವುದೋ ಒಂದು ಮೂಲೆಯಲ್ಲಿ ಒಂದು ಒಡಕು ಗಡಿಗೆ ಬಿದ್ದಿರುತ್ತೆ. ಅದರಲ್ಲಿ ಯಾರ್ಯಾರಿಗೆ ನೀರು ಯಾವಾಗ ಯಾವಾಗ ಒದಗಿಸಿತ್ತೋ ಏನೋ, ಪಾಪ ಈಗ ಮುರಿದು ಬಿದ್ದಿದೆ ತನ್ನ ಹಾಗೆ, ದುರದೃಷ್ಟಶಾಲಿ ಅದು ಅಂತ ಇವನು ಅಂದ್ಕೊಳ್ತಾನೆ. ಆ ಕವಾಟದವರೆಗೂ ಇದ್ದ ಮೆಟ್ಟಲನ್ನು ನಿಧಾನವಾಗಿ ಹತ್ತಾನೆ. ಬಾಗಿಲನ್ನು ಎತ್ತಕ್ಕೆ ಪ್ರಯತ್ನ ಮಾಡ್ತಾನೆ, ಆದರೆ ಆಗೋದಿಲ್ಲ. ನಿಧಾನವಾಗಿ ಸಮಯ ಸರಿತಾ ಹೋಗುತ್ತೆ. ಈಗ ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ ಅಂತ ಗೊತ್ತಾಗುತ್ತೆ ಅವನಿಗೆ. ಏಕೆಂದರೆ ಗವಿನಲ್ಲಿ ನೇರವಾಗಿ ಸೂರ್ಯನ ಕಿರಣಗಳು ಬೀಳ್ತಾ ಇರುತ್ತೆ. ಆದರೆ ಕೆಳಗಡೆ ಹೋಗಿ ನಿಂತ್ಕೊಳ್ತಾನೆ. ಅನ್ನ ಇರಲಿ ಇಲ್ಲದೆ ಇರಲಿ, ನೀರು ಇರಲಿ ಬಿಡಲಿ, ಕೆಲವು ದಿನವಾದರೂ ತಾನು ಬದುಕಿರಬಹುದು. ಅಷ್ಟು ಹೊತ್ತಿಗೆ ಕೃಷ್ಣ ಬರ್ತಾನೆ, ಬಹುಶಃ ಬಲರಾಮನು ಅವನಿಗೆ ನೆರವಾಗಬಹುದು ಅಂಥೇಳಿ ಇವನು ಅಂದ್ಕೊಳ್ತಾನೆ. ಇನ್ನು ಅರಸ ಮತ್ತು ವಸುದೇವ, ತನ್ನ ತಂದೆ, ಉಳಿದ ಹಿರಿಯರು, ಪ್ರಮುಖರಾದ ಎಲ್ಲರೂ ಕೂಡ ನನ್ನಂತಹ ಈ ಒಬ್ಬ ಸರದಾರನಿಗೆ ಇಂಥ ಕ್ರೂರವರ್ತನೆ ಆಗಿದೆ ಅಂತಂದರೆ ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. ತನ್ನನ್ನು ಹುಡುಕೋಕೆ ಆಕಾಶ, ಭೂಮಿ, ಪಾತಾಳ ಎಲ್ಲವನ್ನೂ ಶೋಧಿಸ್ಬಿಡಬಹುದು. ಆದರೆ ಯಾವಾಗ ಮಾಡ್ತಾರೋ ಯಾರಿಗೆ ಗೊತ್ತು? ನಾನು ಯಾರಿಗೆ ಸರಿಯಾಳಾಗಿದ್ದೀನಿ ಅದು ಗೊತ್ತಾಗ್ತಾ ಇಲ್ಲ ನನಗೆ. ಯಾರೋ ಬಹಳ ಬಲಶಾಲಿಗಳಾಗಿರಬಹುದು. ಇನ್ನು ಸತ್ಯಕನ ಮಗ ಸಾತ್ಯಕಿ ನಾನು, ಕೃಷ್ಣನ ಗೆಳೆಯ. ನನ್ನ ಮೇಲೆ ಕೈ ಮಾಡೋಷ್ಟು ಬಲ ಆ ಸತ್ರಾಜಿತ್ಗೆ ಇಲ್ವಲ್ಲ, ಯಾರು ನನಗೆ ಈ ಥರ ಮಾಡಿರಬಹುದು ಅಂತ ಯೋಚನೆಯಲ್ಲಿ ಮುಳುಗಿ ಹೋಗ್ತಾನೆ. ಮಧ್ಯಾಹ್ನ ಆಗುತ್ತೆ. ಆದಮೇಲೆ ಆ ಮಾಳಿಗೆ ಕವಾಟದಿಂದ ಸ್ವಲ್ಪ ಸದ್ದು ಬರೋಕ್ಕೆ ಶುರು ಆಗುತ್ತೆ. ಇವನು ಮೆಟ್ಟಿಲ ಹತ್ತಿರ ಹೋಗಿ ನಿಧಾನವಾಗಿ ನಿಂತ್ಕೊಳ್ತಾನೆ. ಬಾಗಿಲ ಮೇಲೆ ಇಟ್ಟಿದ್ದ ಒಂದು ಭಾರವಾದ ಕಲ್ಲನ್ನು ಯಾರೋ ಸರಿಸ್ತಾ ಇರ್ತಾರೆ. ಕಾದು ನೋಡ್ತಾನೆ. ಬಹುಶಃ ಯಾರೋ ತನಗೆ ಅನ್ನ ಮತ್ತು ನೀರು ಕೊಡೋಕ್ಕೆ ಬರ್ತಿರಬಹುದು.
ಈಗ ಯಾರು ನನ್ನ ಅಪಹರಿಸೋಕ್ಕೆ ಬಂದರು ಅಂತ ಅರ್ಥ ಆಗತ್ತೆ. ನಾನು ಬಿಡುಗಡೆ ಆದಮೇಲೆ ಆ ಅಪಹರಣ ಮಾಡಿದವ್ರನ್ನ ಮತ್ತು ಅವ್ರ ಕುಟುಂಬದವರನ್ನು ದ್ವಾರಕೆನಲ್ಲೇ ಹೇಳ ಹೆಸರು ಇಲ್ಲದಾಗೆ ನಾಶ ಮಾಡಿಬಿಡ್ತೀನಿ ಅಂಥೇಳಿ ಇವನು ಅಂದ್ಕೊಳ್ತಾನೆ. ನಿಧಾನವಾಗಿ ಕವಾಟ ತೆರೆಯುತ್ತೆ. ಯಾರೋ ಬರ್ತಾ ಇದ್ದಾರೆ, ಅನ್ನ ನೀರು ಕೊಡೋಕ್ಕಲ್ಲ, ಬಹುಶಃ ನನ್ನನ್ನು ಕೊಲ್ಲಕ್ಕಿರಬಹುದು ಅಂತ ಅಂದ್ಕೊಂಡು ಇವನು ಒಂದು ಗೋಡೆಗೆ ಆತ್ಕೊಂಡು ನಿಂತ್ಕೊಳ್ತಾನೆ. ಕವಾಟದ ಬಾಗಿಲು ತೆರೆಯುತ್ತೆ, ಯಾರೂ ಇಳಿದು ಬರೋದಿಲ್ಲ. ತಾನು ಎಲ್ಲಿದ್ದೀನಿ ಅಂತ ಅವ್ರು ಬಹುಶಃ ನನ್ನ ನೋಡ್ತಾ ಇರಬಹುದು ಅಂಥೇಳಿ ಇವನು ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಬಳೆಗಳ ಸದ್ದು ಕೇಳುತ್ತೆ ಅವನಿಗೆ. ಅಂದರೆ ತನ್ನನ್ನು ಅಪಹರಣ ಮಾಡಿರೋದು ಒಬ್ಬ ಹೆಂಗಸ, ಎಂಥ ಅಪಹಾಸ್ಯ, ನಾನು ನೋಡಿದ್ರೆ ವೀರಾದಿ ವೀರ, ನನ್ನನ್ನು ಒಬ್ಬ ಹೆಂಗಸು ಅಪಹರಣ ಮಾಡಿದಳಲ್ಲ ಅಂದ್ಕೊಳ್ತಾನೆ. ಮೆಟ್ಟಿಲ ಹತ್ತಿರ ಬಂದು ಮೇಲೆ ನೋಡ್ತಾನೆ. ಚೆಲುವಾದ ಸೊಬಗಿನ ಮುಖ ಒಂದು ಅವನ ಕಡೆಗೆ ನೋಡ್ತಾ ಇರುತ್ತೆ. ತುಂಟತನ ತುಂಬಿರೋ ಕಣ್ಣುಗಳು ಹೊಳಿತಾ ಹೊಳಿತಾ ಅವನ ಕಡೆ ನೋಡ್ತಾ ಇರುತ್ತೆ. ಅವಳ ಕೈ ಬಳೆಗಳು ಗಲ್ ಗಲ್ ಅಂತ ಇರುತ್ತೆ. ಆ ಮೃದು ಮಧುರವಾದ ಧ್ವನಿ ಒಂದು ಅವನನ್ನು ಕರೆಯುತ್ತೆ, ಸತ್ಯಕಪುತ್ರ ಮೇಲ್ಬಾ, ಹೆಂಗಸರನ್ನು ಕಂಡು ಹೆದರ್ಕೋಬೇಡ, ನಾನೇನು ನಿನ್ನ ಜೊತೆಗೆ ಓಡ್ ಬರೋದಿಲ್ಲ ಅಂಥೇಳಿ ಆ ಧ್ವನಿ ಹೇಳುತ್ತೆ. ಇವನಿಗೆ ದಂಗು ಬಡ್ದಂಗಾಗುತ್ತೆ. ಎಲ್ಲೋ ಕೇಳಿದ್ದೀನಲ್ಲ ಈ ಧ್ವನಿ, ಯಾರಿರಬಹುದು ಅಂದ್ಕೊಂಡು ಆ ಮುಖವನ್ನು ಗುರುತಿಸೋಕ್ಕೆ ಪ್ರಯತ್ನ ಮಾಡ್ತಾನೆ. ನೀನು ಯಾರು ಅಂತ ಕೇಳ್ತಾನೆ. ಆ ಧ್ವನಿ ನಗುವನ್ನು ಮೇರೆ ಮೀರಿ ಹರಿಸುತ್ತೆ. ಆಮೇಲೆ ಹೇಳುತ್ತೆ, ಕತ್ತಲೆಯಿಂದ ಹೊರಗಡೆಗೆ ಬಂದು ನನ್ನನ್ನು ನೋಡು ಅಂತ ನಗುತ್ತೆ. ಸಾತ್ಯಕಿ ಮೆಟ್ಟಿಲು ಹತ್ತಿ ಕವಾಟದಿಂದ ಮೇಲಕ್ಕೆ ಅಡರ್ತಾನೆ. ಇಷ್ಟು ಹೊತ್ತು ಕತ್ತಲೆಯಿಂದ ಕುರುಡಾಗಿದ್ದ ಕಣ್ಣು ಗವಿಯ ಮೇಲ್ಭಾಗದಲ್ಲಿದ್ದ ಸಂಜೆ ಬೆಳಕಲ್ಲೂ ಕೂಡ ಆ ಅಪಹರಣೆ ಸುಂದರಿ ಯಾರು ಅಂತ ಗುರುತಿಸೋಕ್ಕಾಗದೆ ಹೋಗುತ್ತವೆ. ಅವಳಿಗೆ ಸ್ವಲ್ಪ ದೂರದಲ್ಲಿ ಒಂದಿಬ್ಬರು ಗಟ್ಟಿಮುಟ್ಟಾಗಿದ್ದ ದೃಢದೇಹಿಗಳಾದ ಸೇವಕಿಯರು ನಿಂತಿರೋದು ಇವನಿಗೆ ಕಾಣುತ್ತೆ. ಆ ಗುಹೆಯಿಂದ ಹೊರಗೆ ಬರ್ತಾನೆ, ಮೈ ಕೈಯೆಲ್ಲ ಒರೆಸ್ಕೊಳ್ತಾನೆ, ಒಂದೆರಡು ಕೀಟಗಳನ್ನು ಕೂಡ ಸಾಯಿಸ್ತಾನೆ. ಆಮೇಲೆ ನೀನು ಯಾರು, ನನ್ನ ಇಲ್ಲಿ ಯಾಕೆ ಕರ್ಕೊಂಡು ಬಂದೆ ಅಂತಾನೆ. ಆಗ ಆ ಹೆಂಗಸು, ಸುಮ್ಮನೆ ನನ್ನ ಹಿಂದೆ ಬಾ, ಈ ಕೊಳಕು ಗುಂಡಿಯಿಂದ ಹೊರಗಡೆ ಹೋದ್ಮೇಲೆ ಮಾತಾಡೋಕ್ಕೆ ಬೇಕಾದಷ್ಟು ಸಮಯ ಇದೆ ಅಂತ ಮತ್ತೆ ನಗ್ತಾಳೆ ಅವಳು. ಇವನು ಆ ಬೆಳಕಿನಲ್ಲಿ ಅವಳನ್ನು ನೋಡ್ತಾನೆ. ಬಂಗಾರ ವಜ್ರಗಳನ್ನು ಧರಿಸಿರೋ ಹೊಳೆ ಹೊಳಿತಕ್ಕಂಥ ಚಿಕ್ಕದಾದ ದಪ್ಪ ಮೈಯ ತರುಣಿ ಅವಳು. ಸೊಂಟಕ್ಕೆ ವಜ್ರ ವೈಡೂರ್ಯ ಕೆತ್ತಿರೋ ಒಂದು ಪಟ್ಟಿಯನ್ನು ಕಟ್ಕೊಂಡಿರ್ತಾಳೆ. ಆ ಪಟ್ಟಿಗೆ ಇದ್ದ ಚಿಕ್ಕ ಬಂಗಾರದ ಗೆಜ್ಜೆಗಳು ಅವಳು ನಡೆದಾಗೆಲ್ಲ ಗಲ್ ಗಲ್ ಅಂತ ಸದ್ದು ಮಾಡ್ತಾ ಇರುತ್ತೆ. ಏನಿದು ಕನಸ ಅಂತ ಅವನಿಗನ್ಸುತ್ತೆ. ಏಕೆಂದರೆ ಆ ತರುಣಿ ಬೇಗ ಮಾಯ ಆಗಿಬಿಟ್ಟು ಮುಂದಿನ ಗಳಿಗೆಯಲ್ಲೇ ಹುಳು ಹಪ್ಪುಡಿಗಳು ತುಂಬಿರೋ ಗವಿನಲ್ಲಿ ತಾನು ಅಥವಾ ತನ್ನನ್ನು ಸಾಯಿಸೋಕ್ಕೆ ಬಂದಿರೋ ಕೊಲ್ಗಡ್ಕ ಪಿಶಾಚಿ ಇರಬಹುದಾ ಇವಳು ಅನಿಸುತ್ತೆ ಅವನಿಗೆ.
ಕಲ್ಲನ್ನು ಕಡಿದು ಮಾಡಿರೋ ಒಂದು ಸಾಲನ್ನು ಮೆಟ್ಲನ್ನು ಹತ್ತಿ ಮೇಲ್ಗಡೆ ಕೊಠಡಿಗೆ ಅವನು ಬರ್ತಾನೆ. ತನ್ನನ್ನು ಅಪಹರಿಸಿರೋ ಈ ಸುಂದರಿಯ ನಡಿಗೆಯ ಭಿನ್ನಾಣವನ್ನು ನೋಡಿ ಮನಸೋಲ್ತಾನವನು. ಸ್ಥೂಲ ಆಗಿರುತ್ತೆ ಆ ವ್ಯಕ್ತಿ, ಆದರೂ ಸುಂದರವಾಗಿರುತ್ತೆ. ಚೆಲುವಾದ ಕುತ್ತಿಗೆ, ಹೂವು ಮುಡಿದಿರ್ತಾಳೆ, ಸೊಗಸಾಗಿರುತ್ತೆ. ಈ ಮಾಯಾ ಪಿಶಾಚಿಯ ಹಿಂದೆ ಅವನು ಮೇಲಿನ ಕೊಠಡಿ ಒಂದಕ್ಕೆ ಹೋಗ್ತಾನೆ. ಅದರಿಂದ ಇನ್ನೊಂದಕ್ಕೆ, ಅದರಿಂದ ಮತ್ತೊಂದಕ್ಕೆ, ಹೀಗೆ ಒಂದಾದ್ಮೇಲೆ ಒಂದು ಮತ್ತೊಂದಾದ್ಮೇಲೆ ಒಂದು ಕೊಠಡಿಗಳನ್ನು ದಾಟ್ಕೊಂಡವರು ಹೋಗ್ತಾ ಇರ್ತಾಳೆ ಅವಳು. ಅವಳ ಹಿಂದೆ ಇವನನ್ನು ಹೋಗ್ತಾ ಇರ್ತಾನೆ. ಅಲ್ಲಿ ಒಂದು ದೊಡ್ಡ ಕಿಂಡಿ ಇರುತ್ತೆ. ಹಾಗಾಗಿ ಸೂರ್ಯನ ಬೆಳಕು ಬಿದ್ದು ಆ ಒಂದು ಕೊಠಡಿಯಲ್ಲಿ ಇದ್ದ ಕಲ್ಲಿನ ಹೂಜಿ, ಮಣ್ಣಿನ ಬಾನೆಗಳು, ಅಲ್ಲಲ್ಲಿದ್ದ ಚಿಕ್ಕ ಗೂಡುಗಳು, ಅದರ ತುಂಬ ಇದ್ದ ಬಂಗಾರದ ಗಟ್ಟಿಗಳು, ಮುತ್ತು ವಜ್ರಗಳು, ಕರಡಿ ಚರ್ಮವನ್ನು ಹೊದಿಸಿರೋ ಆಸನಗಳು, ತಲೆದಿಂಬುಗಳು, ಮದ್ಯ ತುಂಬಿರೋ ಹೂಜಿಗಳು, ನಾಲಿಗೆಯಲ್ಲಿ ನೀರು ತರಿಸ್ತಕ್ಕಂತಹ ಅನ್ನ, ಸ್ವಾದಿಷ್ಟವಾದ ಆಹಾರ ಎಲ್ಲ ಕಾಣಿಸುತ್ತೆ ಅವನಿಗೆ. ಆ ಅಲ್ಲಿದ್ದ ಗೂಡುಗಳಲ್ಲಿ ಒಂದು ಬಂಗಾರದ ಹಣತೆ ಉರಿತಾ ಇರುತ್ತೆ, ಅದರಲ್ಲಿ ತುಪ್ಪದ ಬತ್ತಿ ಇರುತ್ತೆ, ಅದರ ಹಿಂದೆ ಧನದ ದೇವತೆ ಲಕ್ಷ್ಮಿಯ ಪ್ರತಿಮೆ ಇರುತ್ತೆ. ಆ ವಿಗ್ರಹದ ಮುಂದೆ ಬಹಳ ದೊಡ್ಡ ಗಾತ್ರದ ಒಂದು ವಜ್ರ ಇರುತ್ತೆ. ಅದು ಕಾಮನ ಬಿಲ್ಲಿನ ಹಾಗೆ ಎಲ್ಲ ಬಣ್ಣವನ್ನು ಬೀರ್ತಾ ಹೊಳಿತಾ ಇರುತ್ತೆ. ಇಷ್ಟು ದೊಡ್ಡ ವಜ್ರವನ್ನು ಸಾತ್ಯಕಿ ಯಾವತ್ತೂ ನೋಡಿರೋದಿಲ್ಲ. ಏನಿದು, ನಾನೇ ಏನೇನೋ ಯೋಚನೆ ಮಾಡ್ತಾ ಇದ್ದೀನಾ, ಇದೆಲ್ಲ ನಡೀತಾ ಇದೆಯಾ ಅಂತ ಸಾತ್ಯಕಿಗೆ ಅನಿಸುತ್ತೆ. ಅಂದರೆ ಹುಳು ಹುಪ್ಪಡಿಗಳು ತುಂಬಿಕೊಂಡು ಉಪವಾಸ ಸಾಯಬೇಕಾಗಿದ್ದ ಗುಹೆಯಿಂದ ತನ್ನನ್ನು ಕರ್ಕೊಂಡು ಬಂದು ಈ ಶಿಲಾಸೌಧದ ಸುಸಜ್ಜಿತ ಕೊಠಡಿಗೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿದ್ರೆ ಬಂಗಾರ, ವಜ್ರ, ವೈಡೂರ್ಯಗಳು ಚೆಲ್ಲಾಡಿ ಬಿದ್ದಿವೆ, ಇದೆಲ್ಲ ಅಸಂಭವನ ಅಂಥೇಳಿ ಅವನಿಗನ್ಸೋಕ್ಕೆ ಶುರುವಾಗುತ್ತೆ. ಆದರೆ ಮುಂದ್ಗಡೆ ಇದ್ದ ಮಾಯಾಂಗನೆ ಇಲ್ಲ, ಇದು ನಿಜವಾಗ್ಲೂ ನಡೀತಾ ಇದೆ ಅಂಥೇಳಿ ಅವನಿಗೆ ಅನಿಸೋದಕ್ಕೆ ಶುರುವಾಗುತ್ತೆ. ಆ ತರುಣಿ ಆ ಕೊಠಡಿ ಮಧ್ಯೆ ಹಠಾತ್ತಾಗಿ ನಿಂತ್ಕೊತಾಳೆ. ನಗೆಯನ್ನು ಬಿಗಿ ಹಿಡಿತಾಳೆ, ಅವನ ಕಡೆ ತಿರುಗ್ತಾಳೆ. ಸತ್ಯಕ ಪುತ್ರ, ಕೂತ್ಕೋ, ಮೈ ಧೂಳನ್ನು ಒರೆಸ್ಕೋ, ಮೊದಲು ಊಟ ಮಾಡು, ಆಮೇಲೆ ಮಾತಾಡೋಣ ಅಂತ ಸ್ನೇಹದ ಧ್ವನಿಯಲ್ಲಿ ಹೇಳ್ತಾಳೆ. ಅಲ್ಲೇ ಇದ್ದ ಒಂದು ಕರಡಿಯ ಚರ್ಮವನ್ನು ಹೊದಿಸಿದ್ದ ಆಸನದ ಮೇಲೆ ಅವಳು ತುಂಬ ನಿರ್ಲಕ್ಷ್ಯದಿಂದ ಬಿದ್ಕೊತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.